T V Kannada.
ವೀಕ್ಷಕರಲ್ಲಿ ನಮಸ್ತೆ. ಇದೇ ಬರುವಂಥ ಅಮಾವಾಸ್ಯೆಯಲ್ಲಿ BHAKTHARAHALLI SHANESHWARA ಸ್ವಾಮಿ ಹಾಗೂ ಭದ್ರಕಾಳಿ ಶಕ್ತಿಪೀಠದಲ್ಲಿ ಸರ್ಪಶಾಂತಿ ಮಾಡ್ತಾ ಇದ್ದಾರೆ. ಅದರಲ್ಲಿ ವೀಕ್ಷಕರಿಗೆ ಇನ್ನೊಂದು ಏನಂತಂದರೆ, ಕ್ಷೇತ್ರದ ಪರವಾಗಿ ಉಚಿತವಾಗಿ ಗುರುಗಳು ಒಂದು ಉಡುಗೊರೆ ಕೊಡ್ತಾ ಇದ್ದಾರೆ. ಅದು ಏನು ಅಂತ ಗುರುಗಳ ಹತ್ರನೇ ಕೇಳೋಣ ಬನ್ನಿ. ಗುರುಗಳೇ ನಮಸ್ತೆ.
ನಮಸ್ತೆ.
ಇದೇ ಬರುವಂಥ ಅಮಾವಾಸ್ಯೆಯಲ್ಲಿ ನೀವು ಸರ್ಪಶಾಂತಿ ಮಾಡ್ತಾ ಇದ್ದೀರಾ, ಅದರಲ್ಲಿ ಉಚಿತವಾಗಿ ಏನೋ ಉಡುಗೊರೆ ಕೊಡ್ತೀನಿ ಅಂತ ವೀಕ್ಷಕರಿಗೆ ಹೇಳಿದ್ದೀರಾ ನೀವು.
ಹೌದು,
ಅದೇನು ಅಂತ ಸ್ವಲ್ಪ ತಿಳಿಸ್ಕೊಡಿ, ನಮಗೂ ಸ್ವಲ್ಪ ಕುತೂಹಲ ಇದೆ, ಅದ್ರ ಬಗ್ಗೆ ಕೇಳೋಣ ಅಂತ. ದಯವಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಎಲ್ಲ ವೀಕ್ಷಕರು ನಮಸ್ತೆ. ಕುತೂಹಲವಾದ ವಿಷಯನೇ ಇದು. ಇನ್ನೊಂದೇನೆಂದರೆ, ಧನಮೂಲಂ ಇದಂ ಜಗತ್, ಮನೋಮೂಲಂ ಇದಂ ಜಗತ್ತು, ಧನಮೂಲಂ ಇದಂ ಜಗತ್ತು, ಮನೋಮೂಲಂ ಇದಂ ಜಗತ್ತು. ರಾಮರಿಗೆ ವಿಶ್ವಾಮಿತ್ರರು ಹೇಳಿದಂಥ ಒಂದು ವಿಷಯ, ರಾಮ ಅಯೋಧ್ಯನ ಶಾಸನಗೊಳಿಸೋದು ಅಷ್ಟು ಸುಲಭ ಅಲ್ಲ, ಮೊದಲು ಧನ ದುಡ್ಡು ಮಾಡೋದು ಕಲಿ, ಧನ ಧನ ಧನಮೂಲಮಿದಂ ಜಗತ್ತು ಅಂತ ಹೇಳಿದಂಥ ಒಂದು ವಾಕ್ಯ. ಈ ಪ್ರಪಂಚ ಅದು ಮೂವ್ ಆಗಬೇಕಾದ್ರೆ ಹಣ ಇರಬೇಕು ಮನುಷ್ಯನಲ್ಲಿ. ಒಂದು ಲಕ್ಷ್ಮೀ ಕಳೆ ಅಂದರೆ ಹಣ ಇರಬೇಕು. ಎಷ್ಟೇ ರೋಗ ಜೀವನ ಇದ್ದು ಹಣ ಇದ್ದರೆ ಅವನಿಗೆ ಎಲ್ಲ ಮರ್ತೋಗ್ಬಿಡ್ತಾನೆ. ದುಡ್ಡೇ ಇಲ್ಲ ಅಂದರೆ ಕಷ್ಟ. ಹಂಗಾಗಿ ಕದಲಿಕೆ ಅಂದರೆ ಹಣ ಅಂಥದ್ದು ವಿಶೇಷವಾಗಿ ನಾವು ಅದೇನು ಸ್ವಯಂತ ನಾವು ಸ್ವಂತ ಮಾಡೋಂಥದ್ದಲ್ಲ, ಹಿಂದೆ ಒಳ್ಳೆ ತಾಳೆ ಗ್ರಂಥಗಳಲ್ಲಿ ಇರೋಂಥದ್ದು, ನಮ್ಮ ಗುರುಗಳು ನಮಗೆ ಕೊಟ್ಟಿರೋಂಥ ಒಂದು ವಿಷಯಗಳು. ಅದು ಸುಮಾರು ವರ್ಷಗಳಿಂದ ನಾವು ಇತ್ತು ಅದನ್ನು. ಹೀಗಾಗಿ ಈ ಸರ್ಪ ಸಂಸ್ಕಾರದಲ್ಲಿ ಯಾರು ಪಾಲ್ಗೊಳ್ತಾರೋ ಅವರಿಗೆ ಇದನ್ನು ಉಚಿತವಾಗಿ ಧನಾಕರ್ಷಣೆ ಒಂದು ಅದ್ಭುತವಾದ ವಸ್ತು ಅದು. ಅದನ್ನು ಈ ಜೇನುತುಪ್ಪದಲ್ಲಿ ಒಂದು ಲಕ್ಷ್ಮೀ ಯಂತ್ರಗಳನ್ನು ಸ್ವಯಂಜಿತವಾಗಿ ರಚನೆ ಮಾಡಿ ಅದರಲ್ಲಿ ಒಂದು ಎಂಟು ಮೂಲಿಕೆಗಳಾಕಿ, ಮತ್ತು ಅದರಲ್ಲಿ ಬೇಕಾದಷ್ಟು ವಿಷಯಗಳಿದ್ದಾವೆ, ಅದನ್ನೆಲ್ಲ ಹೇಳೋಕ್ಕೆ ನಾವು ಇಷ್ಟಪಡಲ್ಲ. ಅದನ್ನೆಲ್ಲ ಹಾಕಿ ಒಂದು ಧನಾಕರ್ಷಣೆ ಮನೆಯಲ್ಲಿ ಇಟ್ಕೋಬಹುದು, ಅಥವಾ ವ್ಯಾಪಾರ ಸ್ಥಳಗಳಲ್ಲಿ, ಹೋಟ್ಲುಗಳಲ್ಲಿ ಇಟ್ಕೋಬಹುದು, ಸಣ್ಣ ಪುಟ್ಟ ವ್ಯವಹಾರ ವ್ಯವಹಾರಗಳಲ್ಲಿ ಇಟ್ಕೋಬಹುದು. ಒಟ್ಟಾರೆ ಅದಕ್ಕೆ ಎಲ್ಲ ಸಿದ್ಧಿಯಾಗಿರೋಂಥ ಒಂದು ತಂತ್ರ ಅದು ತುಂಬ ಬಹಳ ಪವರ್ಫುಲ್. ಅದು ಧನಾಕರ್ಷಣೆ. ಸದಾಕಾಲ ಮನುಷ್ಯನಲ್ಲಿ ಧನ ಉಳಿಯುವಂಥದ್ದು, ಎಷ್ಟೇ ಬಂದರೂ ಕೈ ಬಯಸದೆ ಹೋಗದೆ ಇರಬೇಕಾದ್ರೆ ಅದು ಒಂದು ಇದ್ದರೆ ಸಾಕು. ಅದನ್ನು ಬೇಕಾದರೆ ವೀಕ್ಷಕರು ಅದನ್ನು ಅನುಭವಿಸಿ ನೋಡಲಿ, ಬೇಕಾದರೆ ಅವರು ಪದೇ ಪದೇ ಬಂದು ತಗೊಂಡೋಗ್ಬೇಕು. ಆ ರೀತಿಯಾಗಿ ಅದು ಯಾವುದೇ ಕಾರಣಕ್ಕೂ ಅದು ಫೈಲ್ ಆಗಲ್ಲ, ಅದು ಅನುಭವ ಸಿದ್ಧಾಂತ ವಸ್ತುಗಳವು. ಹಾಗಾಗಿ ಒಂದು ಒಳ್ಳೆ ಮೂಲಿಕೆಗಳನ್ನು ಹಾಕಿ ಅದರಲ್ಲಿ ಕೆಲವು ವಿಚಾರಗಳಿದ್ದಾವೆ, ಅದನ್ನೆಲ್ಲ ನಾವು ವೀಕ್ಷಕರಿಗೆ ನಾವು ಹೇಳೋಕ್ಕೆ ಇಷ್ಟಪಡಲ್ಲ. ನಾವು ಮಾಡಿಕೊಡೋದಂತೂ ಇದನ್ನು ಉಚಿತವಾಗಿ ಕೊಡಬೇಕಂತೇಳಿ ಯೋಚನೆ ಮಾಡಿದ್ದೀವಿ. ಹಂಗಾಗಿ ಇದೊಂದು ಸಲಹೆ ಬಂದು ಸರ್ಪ ಸಂಸ್ಕಾರದಲ್ಲಿ ಯಾರು ಭಾಗಿಯಾಗ್ತಾರೋ ಅವರಿಗೆ ಮಾತ್ರ ಇದು ಉಚಿತವಾಗಿ ಕೊಡ್ತೀವಿ. ಬೇರೆ ದಿನಗಳಲ್ಲಿ ಬಂದು ನಮ್ಗೆ ಉಚಿತವಾಗಿ ಕೊಡಿ ಉಚಿತವಾಗಿ ಕೊಡಿ ಅಂದರೆ ನಾವು ಕೊಡೋಕ್ಕೆ ಸಾಧ್ಯ ಆಗಲ್ಲ. ಅದರದ್ದು ಬೇರೆ ವಿಚಾರ ಇದೆ. ಈ ಸರ್ಪ ಸಂಸ್ಕಾರದಲ್ಲಿ ಅದನ್ನು ಕೊಡಬೇಕಂತೇಳಿ ನಾವು ಇಷ್ಟಪಟ್ಟಿದ್ದೀವಿ. ಇದನ್ನು ವೀಕ್ಷಕರಲ್ಲಿ ಹೇಳ್ತೀವಿ, ಉಚಿತವಾಗಿ ಕೊಡ್ತೀವಿ ಅವತ್ತು. ಧನಾಕರ್ಷಣೆ ಸದಾಕಾಲ ಮಾನವನಲ್ಲಿ ಧನ ಉಳಿಬೇಕು. ಮತ್ತು ಅವರು ದರಿದ್ರತೆ ಹೋಗಬೇಕು ಅಂಥದ್ದನ್ನು ನಾನು ಉಚಿತವಾಗಿ ಕಷ್ಟಪಟ್ಟು ನಾವೇ ರಚನೆ ಮಾಡಿದಂಥ ಒಂದು ಲಕ್ಷ್ಮೀ ಚಕ್ರಗಳನ್ನು ಅದು ಜೇನುತುಪ್ಪದಲ್ಲಿ ಪ್ಯಾಕ್ ಮಾಡಿ ಒಂದು ಗಾಜಿನ ಬಾಟ್ಲಲ್ಲಿ ಇಟ್ಟು ಅದರಲ್ಲಿ ಅಷ್ಟು ಮೂಲಿಕೆಗಳೆಲ್ಲ ಹಾಕಿ ಅದರದೇ ಆದಂಥ ವಶೀಕರಣ ಮತ್ತು ಆಕರ್ಷಣೆ, ಧನಾಕರ್ಷಣೆ ಇರೋಂಥ ವಸ್ತುಗಳಿದಾವೆ, ಬೇಕಾದಷ್ಟಿದ್ದಾವೆ. ಅದನ್ನೆಲ್ಲ ಅದರಲ್ಲಿ ಲೋಡ್ ಮಾಡಿ ಅದನ್ನು ಸಿದ್ಧಿ ಮಾಡಿ ನಾವೇ ಸ್ವತಃ ಎಷ್ಟೇ ಕಷ್ಟ ಆದರೂ ಸಿದ್ಧಿ ಮಾಡಿ ವೀಕ್ಷಕರಿಗೆ ಸರ್ಪ ಸಂಸ್ಕಾರ ಮುಗಿದ ಮೇಲೆ ಪ್ರತಿಯೊಬ್ಬರು ಮನೆಗೆ ಒಂದಷ್ಟೇ, ಯಾರು ಹತ್ತು ಜನ ಬಂದಿದ್ದಾರೆ ಅಂದರೆ ಹತ್ತು ಕೊಡಿ ಅಂದರೆ ಕೊಡೋಕ್ಕಾಗಲ್ಲ, ಮನೆಗೆ ಒಂದಷ್ಟೇ. ಹತ್ತು ಸೀಟ್ ಬುಕ್ ಆಗಿದ್ದರೆ ಹತ್ತು ಸೀಟ್ಗೂ ಹತ್ತು ಜನಕ್ಕೆ ಹತ್ತು ಕೊಡ್ತೀವಿ. ಒಂದೇ ಮನೇಲಿ ಐದು ಜನ ಸೀಟ್ ಬಂದಿದ್ದಾರೆ, ಐದು ಜನಕ್ಕೆ ಒಂದೊಂದು ಕೊಡ್ತೀವಿ. ಎಷ್ಟು ಸಿ ಎಷ್ಟು ಜನ ಬಂದರೆ ಅದ್ರಕ್ಕೆಲ್ಲ ಉಚಿತವಾಗಿ ಕೊಡ್ತೀವಿ. ಅದರಲ್ಲಿ ನಾವು ಕ ಯಾವುದೇ ಒಂದು ಫೀಸ್ ಮಾಡಲ್ಲ, ಕೊಟ್ಟೆ ಕೊಡ್ತೀವಿ.
ಈಗ ನೀವು ಹೇಳಿದರೆ ಉಚಿತವಾಗಿ ಕೊಡ್ತೀನಿ ಅಂತ, ಅದನ್ನು ಮೊದಲು ಎಲ್ಲಾದರೂ ನೀವು ಕೊಟ್ಟು ಕಳಿಸಿದ್ದೀರಾ? ಇದರಿಂದ ಯಾರಿಗಾದರೂ ಅನುಕೂಲ ಆಗಿರೋದಿದೆಯಾ? ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಬೇರೆಯವರಿಗೆ ಕೊಡೋದು ಕೊಡೋದಕ್ಕಿಂತ ಮುಂಚೆ ಪ್ರತಿಯೊಂದು ನಾವು ಪರೀಕ್ಷೆ ಮಾಡಬೇಕು ಮೊದಲು. ಯಾವುದೇ ಒಂದು ವಿದ್ಯೆ ಆಗಲಿ, ಒಂದು ಸಾಧನೆ ಆಗಲಿ, ನಾವು ಏನೇ ಮಾಡಬೇಕಾದ್ರೂ ಮೊದಲು ನಮ್ಮ ಮೇಲೆ ನಮಗೆ ಅವಗಾಹನ ಆಗಿರಬೇಕು. ಹಂಗಾಗಿ ಹತ್ತಾರು ಸಲ ಪರೀಕ್ಷೆ ಮಾಡಿ ಬೇರೆಯವ್ರಿಗೆ ಕೊಡಬೇಕು. ಈಗ ನಾನು ಹೇಳಬೇಕು, ಹೇಳಬಾರ್ದು, ಹಂಗಿದೆ ಪರಿಸ್ಥಿತಿ. ಕಾರಣ ಏನಂದರೆ ಈ ಕ್ಷೇತ್ರ ಇಷ್ಟೊಂದು ಉದ್ಧಾರ ಆಗಬೇಕಾದ್ರೆ, ಇಷ್ಟು ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ವ್ಯವಹಾರವಾಗಬೇಕಾದ್ರೆ ಅದು ಧನಮೂಲಮಿದಂ ಜಗತ್ತು ಅಂತ ಹೇಳಿದ್ದೀರಿ. ನಮ್ಮ ಗುರುಗಳು ನಮಗೆ ಹಾಕಿ ಕೊಟ್ಟರಂಥ ಒಂದು ಹಾದಿ ಅದು. ಕೋಟ್ಯಾಧೀಶ್ವರ ಯಾರು ಆಗಿಬಿಡಲ್ಲ, ಲಕ್ಷಾಧಿಪತಿಗಳೇನು ಆಗಿಬಿಡಲ್ಲ. ಅದನ್ನು ತಗೊಂಡೋದ್ರೆ ಈಗ ನೂರು ರೂಪಾಯಿ ಸಂಪಾದನೆ ಮಾಡಿ ಬಂದರೆ ಇನ್ನೂರು ರೂಪಾಯಿ ಖರ್ಚಿರುತ್ತೆ. ಅದು ಒಂದು ವಸ್ತು ಮನೆಯಲ್ಲಿದ್ದರೆ ದರಿದ್ರತನ ಮೊದಲು ಹೋಗುತ್ತೆ. ಪ್ರತಿದಿನ ಅದು ಹತ್ತು ರೂಪಾಯಿ ಆಗ್ಬೋದು, ಹತ್ತು ಸಾವಿರ ಆಗ್ಬೋದು, ಅದು ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ, ದರಿದ್ರ ಹೋಗುತ್ತೆ. ಅದು ಇದ್ದ ಕಡೆ ಲಕ್ಷ್ಮಿ ಆವಾಹನೆ ಆಗ್ತಾರೆ. ಆ ವಸ್ತುನ ಇಟ್ಟಿರೋ ಜಾಗದಲ್ಲಿ ಧನ ಆಕರ್ಷಣೆ ಆಗುತ್ತೆ. ಕಾರಣ ಏನಂದರೆ ಚಕ್ರಸ್ಥಾಪನೆ ಅದು ಅಷ್ಟು ಸುಲಭ ಅಲ್ಲ. ಬೀಜಾಕ್ಷರ ಸಮೇತವಾಗಿ ಬೀಜಕ್ಷ ಬೀಜಾಕ್ಷರ ಸಂಪುಟೀಕರಣ ಮಾಡಿ ಅದು ಲಕ್ಷ್ಮೀ ಚಕ್ರಗಳನ್ನು ಜೇನುತುಪ್ಪ, ಜೇನು ಅಂದರೆ ಸಾವಿರಾರು ಲಕ್ಷಾಂತರ ಮೂಲಿಕೆಗಳಿಂದ ಒಂದು ಜೇನು ಹುಳ ಒಂದೊಂದು ಹನಿ ತಗೊಂಬಂದು ಹಾಕಿರೋಂಥ ಒಂದು ರಸ ಅದು ಲಕ್ಷ್ಮಿ. ಅದು ಅದು ಲಕ್ಷ್ಮಿ, ಸಾಕ್ಷಾತ್ ಲಕ್ಷ್ಮಿ. ಅಂಥದ್ರಲ್ಲಿ ಆ ಬೀಜಾಕ್ಷರಗಳು ಹಾಕಿ ಲಕ್ಷ್ಮಿ ಅಂತಗಳು ಸ್ವತಃ ಸಿದ್ಧಿ ಮಾಡಿ ಹಾಕಿ ಮತ್ತೆ ಅಷ್ಟು ಮೂಲಿಕೆಗಳು, ಮೂಲಿಕೆಗಳ ಪವರ್ ಅಂದರೆ ಅದು ಜೀವಂತ ಇರೋಂಥದ್ದು. ಮೇಲಾಗಿ ಒಂದು ಹೇಳಬೇಕಾಗುತ್ತೆ, ಈ ಅದರಲ್ಲಿ ವಿಶೇಷವಾಗಿ ಬೀಳೋಂಥದ್ದು ಗೋರೋಜನ. ಅದು ಸ್ವಲ್ಪ ಕಷ್ಟ, ಆದರೂ ನಾವು ಕಲೆಕ್ಟ್ ಮಾಡಿದ್ದೀವಿ. ಅಂಥ ವಸ್ತುಗಳೆಲ್ಲ ಹಾಕಿ ಮಾಡಿದ್ದೀವಿ. ನಮ್ಮ ಹತ್ರ ಇದೆ. ಸುಮಾರು ಹತ್ತು ವರ್ಷಗಳಿಂದ ಹದಿನೈದು ವರ್ಷಗಳಿಂದ ನಾನು ಮಾಡಿಟ್ಕೊಂಡಿರೋಂಥದ್ದು ನನ್ನ ಮನೆಯಲ್ಲೇ ಇಟ್ಕೊಂಡಿದ್ದೀನಿ. ಅದು ಇವತ್ತು ನಮಗೆ ಆ ತಾಯಿ ಕೈ ಹಿಡಿದಿದ್ದಾಳೆ. ನಮಗೆ ಯಾವುದಕ್ಕೆ ಅದು ಕೊರತೆ ಇಲ್ಲ, ದುಡ್ಡಿನ ಒಂದು ಕೊರತೆ ನಮಗೆ ಇಲ್ಲ. ಎಲ್ಲದಕ್ಕೂ ಒಂದು ಅನುಕೂಲವಾಗಿದೆ. ಹಿಂಗೆ ಸುಮಾರು ನೂರಾರು ಜನಕ್ಕೆ ಮಾಡಿಕೊಟ್ಟಿದ್ದೀವಿ, ಅವ್ರಿಗೆಲ್ರಿಗೂ ಅನುಕೂಲ ಆಗಿದೆ. ಅಂಥದ್ದನ್ನು ಉಚಿತವಾಗಿ ನಾವು ಅದನ್ನು ಕೊಡ್ತೀವಿ. ನಾವು
ನೋಡಿದ್ರಲ್ಲ, ಉಡುಗೊರೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಇದನ್ನು ಯಾರೂ ಮಿಸ್ ಮಾಡ್ಕೊಬೇಡಿ, ಬಂದು ಎಲ್ಲರೂ ಇದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತಲೇ ನಾವು ಹೇಳ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಪ್ರಶ್ನೆ ಏನಂತಂದರೆ, ಈಗ ಸರ್ಪಶಾಂತಿ ಮಾಡಿಸೋದ್ರಿಂದ ಯಾವ ಯಾವ ಅನುಕೂಲಗಳಿದೆ ಅಂತ ಗುರುಗಳ ಹತ್ರ ಕೇಳೋಣ ಬನ್ನಿ ವೀಕ್ಷಕರೇ.
ಈ ಸರ್ಪದೋಷದಿಂದ ವಿಮುಕ್ತಿ ಅನ್ನೋದಕ್ಕೆ ನಮ್ಮ ಗುರುಗಳು ಬರೆದಿರೋಂಥ ಒಂದು ವಿಶೇಷವಾದ ಗ್ರಂಥ. ಅದರಲ್ಲಿ ಮೂರು ಹೆಣ್ಣು ಮಕ್ಕಳು ಒಂದು ಗಂಡು ಮಗು ಇದ್ದರೆ ಅದು ಸರ್ಪದೋಷ, ಅಥವಾ ಮೂರು ಗಂಡು ಮಕ್ಕಳಿದ್ದು ಒಂದು ಹೆಣ್ಣು ಮಗು ಇದ್ದರೆ ಅದು ಸರ್ಪದೋಷದಿಂದಲೇ ಇರುವಂಥದ್ದು ಅಂತ. ಬರೀ ಗಂಡು ಮಕ್ಕಳು ಅಥವಾ ಬರೀ ಹೆಣ್ಣು ಮಕ್ಕಳು ಅದು ಸರ್ಪದೋಷ, ಮಕ್ಕಳೇ ಇಲ್ಲ ಅದು ಸರ್ಪದೋಷ. ಕೆಲವರಲ್ಲಿ ಗರ್ಭಪಾಪ ಗರ್ಭಪಾತ ಆಗ್ತಾನೇ ಇರುತ್ತೆ. ಮೂರು ತಿಂಗಳಾಗ್ಬೋದು, ಎರಡು ತಿಂಗಳಾಗಿರಬಹುದು, ಅಥವಾ ನಾಲ್ಕು ತಿಂಗಳಾಗಿರ್ಬೋದು, ಗರ್ಭಪಾತವಾಗುತ್ತೆ. ಅದು ಮುಖ್ಯವಾಗಿ ಸರ್ಪದೋಷದಿಂದ. ಮತ್ತು ಮದುವೆಗೆ ಅಡ್ಡಿ, ಇನ್ನೇನು ಮದುವೆಗೆ ಎಲ್ಲ ನಿಶ್ಚಿತಾರ್ಥ ಆಗಿರುತ್ತೆ, ರಿಂಗ್ ಚೇಂಜ್ ಮಾಡ್ಕೊಂಡಿರ್ತಾರೆ, ಮಾತುಕತೆ ಮುಗಿದಿರ್ತದೆ, ಲಗ್ನ ಪತ್ರಿಕೆ ಹೊಡೆಸ್ಬಿಟ್ಟಿರ್ತಾರೆ, ಎಲ್ಲ ಆಗಿ ಚೌಲ್ಟ್ರಿಯಲ್ಲಿ ಹೆಜ್ಜೆ ಇಡ್ತಾ ಇದ್ದಂಗೆ ಅದು ಕಟ್ಟಾಗಿರೋಂಥ ಅನೇಕ ಉದಾಹರಣೆಗಳಿದ್ದಾವೆ. ಅಂಥದ್ದು ಭಯಂಕರವಾದ ಸರ್ಪದೋಷ ಅದು ಆಗಿರುತ್ತೆ. ಮದುವೆ ಆಗಿ ಮೂರೇ ದಿನಕ್ಕೆ ಡೈವರ್ಸ್ ಆಗಿರೋಂಥವು ಇದ್ದಾವೆ, ಈಗಲೂ ಬೇಕಾದಷ್ಟು ಬರ್ತಾನೆ ಇರ್ತವೆ. ನನಗೆ ಜಾಸ್ತಿ ಬರೋಂಥದ್ದು ಡೈವರ್ಸ್ ಕೇಸ್ಗಳು, ಗಂಡ ಬಿಟ್ಟು ಹೋದ, ಹೆಂಡತಿ ಬಿಟ್ಟು ಹೋದ, ಗಂಡ ಬಿಟ್ಟು ಹೋದ, ಇದೇ ಬರ್ತಾರಂಥದ್ದು. ಅವ್ರಿಗೆ ನಾವು ಹೇಳ್ತಾ ಇರ್ತೀವಿ, ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ, ಅಷ್ಟೊಂದು ಹಣ ನೀವು ಇದು ಮಾಡೋಕ್ಕಾಗಿಲ್ಲ, ಬನ್ನಿ ನಮ್ಮ ದೇವಸ್ಥಾನದಲ್ಲಿ ಪ್ರತಿ ಹುಣ್ಣಿಮೆಯಲ್ಲಿ ಪ್ರತಿ ಹುಣ್ಣಿಮೆಯಲ್ಲಿ ಸಾಮೂಹಿಕವಾಗಿ ಇಂಥ ಒಂದು ಕಾರ್ಯಕ್ಕಾಗಿ ಇಟ್ಟಿರ್ತೀವಿ, ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ಅದು ಅವರವರ ಫಲಾಫಲ, ಅದು ನಾವು ಹೇಳೋಕ್ಕಾಗಲ್ಲ. ಮತ್ತು ಮದುವೆಗೆ ಮದುವೆ ಆಗದೆ ಇರೋಂಥದ್ದು ಎಷ್ಟೇ ಹತ್ತಾರು ವಿಷಯಗಳು, ನೂರಾರು ವಿಷಯಗಳು ಈ ಸನ್ನಿಧಿಯಲ್ಲಿದೆ. ಹತ್ತು ಹದಿನೈದು ಹೆಣ್ಣುಗಳು ನೋಡಿ ಅಥವಾ ಗಂಡುಗಳನ್ನು ನೋಡಿ ವಿನಾಕಾರಣ ತಪ್ಪಿ ಹೋಗುವಂಥದ್ದು ಸರ್ಪದೋಷದಿಂದ. ಮದುವೆ ಆಗಿ ದಾಂಪತ್ಯ ಜೀವನ ಸುಖಮಯವೇ ಇಲ್ಲ ಅಂತ ಹೇಳಬಹುದು. ಅಷ್ಟೊಂದು ಅದ್ಭುತವಾಗಿ ನಡೀತಾ ಇರ್ತದೆ ಈಗ ಪ್ರಪಂಚದಲ್ಲಿ. ಎಲ್ಲಿ ನೋಡಿ ಇದೇ ಜಾಸ್ತಿ ಇದೆ. ಇದು ಸರ್ಪದೋಷದಿಂದ ಬರುವಂಥದ್ದೇ. ಮದುವೆ ಆಗಿ ವಿಚ್ಛೇದನ ಪಡೆಯೋದು ಅದು ಸರ್ಪದೋಷದಿಂದ. ಮತ್ತು ಮದುವೆ ಆದಮೇಲೆ ರೋಗ ಜೀವನ, ಯಾವಾಗಲೂ ರೋಗ ಜೀವನ ಆಗುವಂಥದ್ದು ಸರ್ಪದೋಷದಿಂದನೇ. ಅಂಗಾಂಗ ಹೂನ, ವಿನಾಕಾರಣ ಅವನು ನಲವತ್ತೇ ಸ್ಪೀಡಲ್ಲಿ ಹೋಗ್ತಾ ಇರ್ತಾನೆ, ಕೆಲಸವೇರೆಲ್ಲ ಬಿದ್ದು ಕೈ ಕಾಲು ಮುರ್ಕೊಂಡಿರ್ತಾನೆ, ಅಂಥದ್ದು ಸರ್ಪದೋಷದಿಂದ ಬರಂಥದ್ದು. ಉದ್ಯೋಗಕ್ಕಾಗಿ ಅಲೆದಾಟ, ನಾಲ್ಕು ತಿಂಗಳು ಮಾಡ್ತಾನೆ, ಇನ್ನೊಂದು ಕಡೆ ಹೊರಟೋಗಿರ್ತಾನೆ, ಅಲ್ಲೊಂದು ಮೂರು ತಿಂಗಳು ಮಾಡ್ತಾನೆ, ಇನ್ನೊಂದು ಕಡೆ ಹೊರಟೋಗಿರ್ತಾನೆ, ಒಂದು ಕಡೆ ನಿಲ್ಲಕ್ಕಾಗಲ್ಲ, ಅದು ಸರ್ಪದೋಷದಿಂದ ಬರುತ್ತೆ. ನಾನು ಆವಾಗಲೇ ಹೇಳಿದೆ, ಸರ್ಪಗಳಿಗೂ ಮತ್ತು ನಾ ನವಗ್ರಹಗಳಿಗೂ ನಿಕಟ ಸಂಬಂಧವಿದೆ ಅಂತ. ಎಲ್ಲಿ ನವಗ್ರಹಗಳ ಬದಲಾವಣೆ ಜಾತಕದಿಂದ ಜಾತಕ ಬದಲಾವಣೆ ಆಗ್ತಾ ಇರ್ತದೆ, ಅಲ್ಲಿ ಸರ್ಪದೋಷ ಇದ್ದೇ ಇರುತ್ತೆ. ಹಾಗಾಗಿ ಸುಲಭವಾಗಿ ಪರಿಹಾರ ಮಾಡ್ಕೊಳ್ಳೋದು ಸರ್ಪದೋಷದಿಂದ ಆಗಂಥದ್ದು. ಮನೆಯಲ್ಲಿ ಅಂತಹ ಕಲಹ, ಈಗ ತಂದೆ ತಾಯಿಗಳು ಮಕ್ಕಳಿಗೆ ವಿರೋಧವಾಗಂಥದ್ದು, ಮಕ್ಕಳೇ ತಂದೆ ತಾಯಿಗಳಿಗೆ ವಿರೋಧವಾಗಂಥದ್ದು, ಇದೆಲ್ಲ ಸರ್ಪದೋಷದಿಂದ ಕಾಡಿಸೋಂಥದ್ದು. ಮತ್ತು ಇನ್ನೊಂದು ನೊಂದು ನೊಂದು ಆತ್ಮಹತ್ಯೆ ಮಾಡ್ಕೊಳ್ಳೋಂಥದ್ದು ಇವತ್ತು ಬೇಕಾದಷ್ಟು ಬೇಕಾದಷ್ಟು ನಡೀತಾ ಇದೆ. ಮಾತೃದೇವತಾಭ್ಯೋ ನಮಃ, ಪಿತೃದೇವತಾಭ್ಯೋ ನಮಃ ಅಂತೇಳಿ ಪ್ರತಿಯೊಬ್ಬರು ಬೆಳಗ್ಗೆ ಎದ್ದ ತಕ್ಷಣ ಅಗರಬತ್ತಿ ಎತ್ಕೊಂಡು ದೇವ್ರ ಮುಂದೆ ಹೇಳ್ತಾ ಇರ್ತಾರೆ.
ಅದು ಹೇಳಕ್ಕೆ ಚಂದ, ಕೇಳಕ್ಕೆ ಚಂದ. ಹಂಗೆ ಅದೇ ಸಂಸ್ಕಾರ ನಮ್ಮ ನಮ್ಮಲ್ಲಿ ಇರಬೇಕಾದ್ರೆ ವೃದ್ಧಾಶ್ರಮಗಳು ಯಾಕೆ ಬೇಕಾಗಿತ್ತು? ಮಾತೃದೇವತಾಭ್ಯೋ ನಮಃ, ಪಿತೃದೇವತಾಭ್ಯೋ ನಮಃ ಅಂತ ಹೇಳ್ತಾರೆ. ತಂದೆ ತಾಯಿಗಳನ್ನ ತಗೊಂಡೋಗಿ ವೃದ್ಧಾಶ್ರಮದಲ್ಲಿ ಹಾಕಿರ್ತಾರೆ. ಇದು ಸರ್ಪದೋಷ ಅಂತ ಹೇಳ್ಬಹುದು ಅಂತ ಗುರುಗಳು ಹೇಳಿರೋಂಥದ್ದು, ಆ ನಮ್ಮ ನಾವು ಹೇಳಿರೋಂಥದ್ದಲ್ಲ. ಹಂಗಾಗಿ ಎಷ್ಟೇ ಹಣ ನಾವು ಪಡೆದು ಬಂದರೂ ಸಹ ಅದು ಎರಡರಷ್ಟು ವಿಪರೀತ ಖರ್ಚು ಆಗಿ ಮನೆಯಲ್ಲಿ ನಿಲ್ಲದೇ ಇರೋಂಥದ್ದು. ಇದನ್ನು ಹೇಳ್ತಾ ಹೋದರೆ ಬೇಕಾದಷ್ಟಿದೆ. ಯಾವುದೇ ಪ್ರಾಣಿಗಳ ಮೇಲೆ ವಾಹನ ಹತ್ತುವಂಥದ್ದು ಸರ್ಪದೋಷ. ಹಂಗಾಗಿ ಇದನ್ನು ಮಾಡದೇ ಇರೋಂಥ ಕೆಲಸ ಇಲ್ಲ, ಬಂದು ಇದನ್ನು ಪರಿಹಾರ ಮಾಡ್ಕೋಬಹುದು. ಆಮೇಲೆ ಆತ್ಮಹತ್ಯೆ ಮಾಡ್ಕೊಳ್ಳೋಂಥದ್ದು, ಮಾನವನಲ್ಲಿ ಬಾಲಗ್ರಹ ದೋಷ ಅತಿ ಭಯಂಕರವಾದದ್ದು, ಅದು ಉಳಿಸ್ಕೋಬಾರ್ದು. ಮಕ್ಕಳಲ್ಲಾಗ್ಬೋದು, ಕೆಲವರು ಹೇಳ್ತಾರೆ ಮಕ್ಕಳಲ್ಲಿ ಮಾತ್ರ ಬಾಲಗ್ರಹ ಬರುತ್ತೆ ಅಂತ. ಅದು ಹೆಮ್ಮರವಾಗಿ ಬೆಳೆದಾಗ ಯಾವುದೇ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೂ ಅನಾಹುತ ಆಗೋದಕ್ಕೂ ಬಹಳ ಪಾತ್ರ ವಹಿಸಿರುತ್ತೆ ಈ ಬಾಲಗ್ರಹ ದೋಷ. ಅದು ಇದು ಸರ್ಪದೋಷದಲ್ಲಿ ಹೋಗುತ್ತೆ, ಅದು ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ಹೋಗುತ್ತೆ. ಇಂಥ ಕಾರಣ ನೂರಾರು ಇರ್ತವೆ. ಬಂದು ಸರ್ಪಶಾಂತಿ ಮಾಡಿಸಿ ಇದನ್ನು ಪ ಸದುಪಯೋಗ ಪಡಿಸ್ಕೋಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಸರ್ಪಶಾಂತಿ ಮಾಡಿಸೋದ್ರಿಂದ ಯಾವ್ಯಾವ ಥರ ಅನುಕೂಲಗಳಾಗುತ್ತೆ ಮತ್ತು ಯಾವ್ಯಾವ ಥರ ದೋಷಗಳು ಸರ್ಪಶಾಂತಿ ಮಾಡಿಸೋದ್ರಿಂದ ವಿಮುಕ್ತಿ ಆಗೋದು ಅನ್ನೋದನ್ನು ದಯವಿಟ್ಟು ನಾವು ವೀಕ್ಷಕರಲ್ಲಿ ಕೇಳೋದೊಂದೇ, ಬನ್ನಿ BHAKTHARAHALLI SHANESHWARA ಸ್ವಾಮಿ ಹಾಗೂ ಭದ್ರಕಾಳಿ ಶಕ್ತಿಪೀಠದಲ್ಲಿ ಬಂದು ಸರ್ಪಶಾಂತಿಯಿಂದ ಎಲ್ಲರೂ ವಿಮುಕ್ತರಾಗಿ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
T V Kannada.